ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಪ್ರಪಂಚವೇ ಒಂದು ವಿಸ್ಮಯ. ಇಲ್ಲಿ ಬೇಕಾದಷ್ಟು ಅಚ್ಚರಿಗಳಿವೆ, ನಿಗೂಢಗಳಿವೆ, ಯಾರೂ ಊಹಿಸದ ಸತ್ಯಗಳಿವೆ. ಅದರಲ್ಲಿ ನಮಗೆ ನಿಮಗೆ ಗೊತ್ತಿರೋದು ಕೆಲವೇ ಕೆಲವಷ್ಟು ವಿಚಾರಗಳು. ಕೆಲವೇ ದಿನಗಳ ಹಿಂದೆ ಡಿಸೆಂಬರ್ 28, 2024 ರಾಜಸ್ಥಾನದ ಒಂದು ಘಟನೆ ಇಡೀ ದೇಶವೇ ಅಚ್ಚರಿ ಪಡುವಂತೆ ಆಗುತ್ತೆ. ರಾಜಸ್ಥಾನದ ಜೈಸಲ್ಮೇರ್ ಅನ್ನೋ ಹಳ್ಳಿಯಲ್ಲಿ ರೈತನೊಬ್ಬ ಕೃಷಿಗಾಗಿ ಬೋರ್ವೆಲ್ ಕೊರೆಸೋದಕ್ಕೆ ಮುಂದಾಗಿದ್ದ. ಆ ಹಾಳು ಮರುಭೂಮಿಯಲ್ಲಿ ನೀರು ಸಿಕ್ಕಿದ್ರೆ ಸಾಕು ಅಂತ ದೇವರಲ್ಲಿ ಬೇಡ್ಕೊಂಡು ಬೋರ್ವೆಲ್ ಕೊರೆಯೋದಕ್ಕೆ ಶುರು ಮಾಡ್ತಾನೆ. ಸುಮಾರು 850 ಅಡಿ ಆಳ ಕೊರೆಯುವಷ್ಟರಲ್ಲಿ ರೈತನ ಮೊಗದಲ್ಲಿ ಮಂದಹಾಸ ಮೂಡೋದಕ್ಕೆ ಶುರುವಾಯಿತು. ಬೋರ್ವೆಲ್ನಿಂದ ನೀರು ಚಿಮ್ಮೋದಕ್ಕೆ ಆರಂಭ ಆಗುತ್ತೆ. ಕೆಲವರಿಗೆ ಆಲ್ರೆಡಿ ಈ ವಿಷಯ ಹಳೆಯದೆ, ಹಾಗಂತ ವಿಡಿಯೋವನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದೇ ಘಟನೆ ಅಚ್ಚರಿಯ ವಿಷಯಗಳು ಕೂಡ ನಮ್ಮಲ್ಲಿವೆ. ನೀರು ಮೊದಲು ಚಿಮ್ಮಿದಾಗ ಅಫ್ಕೋರ್ಸ್ ರೈತನಿಗೆ ಖುಷಿಯಾಗುತ್ತೆ. ಆದರೆ ಬರ್ತಾ ಬರ್ತಾ ಆ ನೀರಿನ ಫೋರ್ಸು ಇನ್ನಷ್ಟು ಹೆಚ್ಚಾಗತೊಡಗಿತು. ಸ್ವಲ್ಪ ನೀರು ಸಿಕ್ಕಿದ್ರೆ ಸಾಕು ಅನ್ನೋ ಹಾಗಿರೋ ಆ ಮರುಭೂಮಿಯಲ್ಲಿ ಇಷ್ಟೊಂದು ನೀರನ್ನು ನೋಡಿ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ನೋಡ್ತಾ ನೋಡ್ತಾ ಇದ್ದಂತೆ ನೀರಿನ ವೇಗ ಇನ್ನಷ್ಟು ಹೆಚ್ಚಾಗತೊಡಗಿತು. ಎಷ್ಟರ ಮಟ್ಟಿಗೆ ಅಂದರೆ ಅಲ್ಲಿದ್ದಂತಹ ಬೋರ್ ಕೊರೆಯುವಂತಹ ಲಾರಿಯೇ ಅಲುಗಾಡಿ ಬಿಡುತ್ತೆ. ಹತ್ತಿರ ಇದ್ದವರೆಲ್ಲ ಹೆದರಿ ಓಡೋದಕ್ಕೆ ಶುರು ಮಾಡ್ತಾರೆ. ಇತ್ತ ನೀರು ಅಲ್ಲಿದ್ದ ಎಲ್ಲ ಪರಿಕರವನ್ನ ಆಹುತಿ ಪಡೆದುಕೊಳ್ಳುತ್ತೆ. ಅಲ್ಲೊಂದು ದೊಡ್ಡ ಪ್ರವಾಹವೇ ಸಂಭವಿಸುತ್ತೆ. ಇಡೀ ಊರಿಗೆ ಊರೇ ಅದನ್ನ ನೋಡೋದಕ್ಕೆ ಆಗಮಿಸಿತ್ತು. ಅಧಿಕಾರಿಗಳು, ವಿಜ್ಞಾನಿಗಳು ಕೂಡ ಸ್ಥಳಕ್ಕೆ ಬಂದಿದ್ರು. ಇಡೀ ಊರಿಗಾಗುವಷ್ಟು ನೀರು ಅವತ್ತು ಅಲ್ಲಿ ಪ್ರವಾಹವನ್ನೇ ಸೃಷ್ಟಿ ಮಾಡಿತ್ತು. ವಿಜ್ಞಾನಿಗಳ ಅಧ್ಯಯನ ಕೂಡ ಶುರುವಾಗುತ್ತೆ. ಆರಂಭದಲ್ಲಿ ಇದಕ್ಕೆ ಕಾರಣ ಗುಹೆಯಲ್ಲಿದ್ದಂತಹ ಗ್ಯಾಸ್ ಹಾಗೂ ನೀರಿನ ಒತ್ತಡ ಅನ್ನೋ ನಿರ್ಧಾರಕ್ಕೆ ವಿಜ್ಞಾನಿಗಳು ಬಂದಿದ್ರು. ಆದರೆ ಇನ್ನೂ ಕೆಲವರು ಇಲ್ಲ, ಅದು ನಮ್ಮ saraswati ನದಿಯೇ, ಮತ್ತೆ ಮರುಭೂಮಿಯಲ್ಲಿ saraswati ನದಿಯ ಉಗಮವಾಯಿತು ಅನ್ನೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗಾದರೆ ಅದು saraswati ನದಿಯೇ ಆಗಿತ್ತಾ? ನಿಜವಾಗಿಯೂ ಈ ದೇಶದಲ್ಲಿ saraswati ನದಿ ಅನ್ನೋದು ಇತ್ತ? ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಜ್ಞಾನಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಗಂಗೆ ಚ ಯಮುನೈ ಚೈವ ಗೋದಾವರಿ saraswati ನರ್ಮದೆ ಸಿಂಧು ಕಾವೇರಿ ಜಲೆಸ್ಮಿನ್ ಸನ್ನಿಧಿಂ ಕುರು. ನಮ್ಮ ವೇದಗಳಲ್ಲಿ, ಶ್ಲೋಕಗಳಲ್ಲಿ ಈ ಎಲ್ಲ ನದಿಗಳನ್ನು ಜೀವನದಿ ಅಂತಲೇ ಉಲ್ಲೇಖಿಸಲಾಗಿದೆ. ಆದರೆ ಇವತ್ತಿನವರೆಗೂ ಕೂಡ ನಮಗೆ ನಿಗೂಢ ಅನಿಸಿರೋದು saraswati ನದಿ. ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳು ಬಂದು ಸೇರುತ್ತೆ ಅನ್ನೋದನ್ನು ನಾವು ನಂಬಿದ್ದೇವೆ. ಆದರೆ ಆ ಮೂರರಲ್ಲಿ ಗಂಗೆ ಹಾಗೂ ಯಮುನಾ ನದಿ ನೇರವಾಗಿ ಕಳುತ್ತೆ. ಆದರೆ saraswati ನದಿ ಗುಪ್ತಗಾಮಿನಿಯಾಗಿ ಹರಿದು ಬಂದು ಸೇರುತ್ತೆ ಅಂತ ಹೇಳಲಾಗುತ್ತೆ. saraswati ನದಿಯ ಅಸ್ತಿತ್ವದ ಬಗ್ಗೆ ಸಾಕಷ್ಟು ಚರ್ಚೆಗಳು ಎದುರಾಗಿದ್ವು. ಈ saraswati ನದಿ ನಿಜವಾಗಿಯೂ ಅಸ್ತಿತ್ವದಲ್ಲಿದೆ ಅನ್ನೋ ಸುಳಿವು ಈಗ ಸಿಕ್ಕಿದೆ. ಈಗಿನಿಂದ ಸುಮಾರು 4,000ರಿಂದ 5,000 ವರ್ಷಗಳ ಹಿಂದೆ saraswati ನದಿ ಅಸ್ತಿತ್ವದಲ್ಲಿತ್ತು. ಹೇಗೆ ಗಂಗಾ ಮತ್ತು ಸಿಂಧೂ ನದಿ ಹರಿತಿದೆಯೋ ಹಾಗೆ ಈ ಎರಡೂ ನದಿಗಳ ಮಧ್ಯೆ saraswati ನದಿ ಅಷ್ಟೇ ದೊಡ್ಡದಾಗಿ ಹರಿತಾ ಇತ್ತು. saraswati ನದಿಯ ನಾಗರಿಕತೆಯ ಉಲ್ಲೇಖ ಹಿಂದೂ ಪಠ್ಯಗಳಲ್ಲಿ ಕಾಣಸಿಗುತ್ತೆ. ಋಗ್ವೇದದಲ್ಲಿಯೂ ಇದರ ಬಗ್ಗೆ ಉಲ್ಲೇಖ ಇದೆ. ಹರಪ್ಪ ಹಾಗೂ ಮೊಹಂಜೋದಾರೋ ನಾಗರಿಕತೆಗಳು ಕೇವಲ ಸಿಂಧೂ ನದಿಯಿಂದಲ್ಲ, ಇದರಲ್ಲಿ saraswati ನದಿಯ ಪಾತ್ರ ಕೂಡ ಬಹಳ ದೊಡ್ಡದಿದೆ. ಇತ್ತೀಚಿನ ದಿನಗಳಲ್ಲಿ ರಾಖಿ ಗಡಿಯಲ್ಲಿ ಉತ್ಖನನ ಮಾಡುವಾಗ ASI ವಿಜ್ಞಾನಿಗಳಿಗೆ ಸಿಂಧೂ ಕಣಿವೆಯ ನಾಗರಿಕತೆ ಮೂರನೇ ಎರಡರಷ್ಟು ನಗರಗಳು saraswati ನದಿಯ ದಡದಲ್ಲಿ ವಾಸವಿತ್ತು ಅನ್ನೋದು ಗೊತ್ತಾಗುತ್ತೆ. ಆದರೆ ನಂತರದ ದಿನಗಳಲ್ಲಿ saraswati ನದಿ ಬತ್ತಿ ಹೋಗುತ್ತೆ. ಅದಾದ ನಂತರ ನಮ್ಮ ಪ್ರಾಚೀನ ನಾಗರಿಕತೆ ಸಿಂಧೂ ಕಣಿವೆಯ ನಾಗರಿಕತೆ ಜೊತೆಗೆ ಕೊನೆಗೊಳ್ಳುತ್ತೆ. ಭಾರತೀಯ ಪುರಾತತ್ವ ಇಲಾಖೆ ಕೇವಲ ಸೈಟ್ಗಳನ್ನು ಅಗೆಯುವ ಮೂಲಕ ಇದನ್ನು ಹೇಳ್ತಾ ಇಲ್ಲ, ರಿಮೋಟ್ ಸೆನ್ಸಿಂಗನ್ನು ಕೂಡ ಮಾಡಿ ಖಚಿತಪಡಿಸಿದೆ. ರಿಮೋಟ್ ಸೆನ್ಸಿಂಗ್ ಅಂದರೆ ಉಪಗ್ರಹಗಳ ಸಹಾಯದಿಂದ, ವಿಮಾನ ಹಾಗೂ ಡ್ರೋನ್ಗಳ ಸಹಾಯದಿಂದ ಇಲ್ಲೊಂದು ನದಿ ಅಸ್ತಿತ್ವದಲ್ಲಿತ್ತು ಅನ್ನೋದನ್ನು ಪತ್ತೆ ಹಚ್ಚಲಾಗಿದೆ. ಹಿಸಾರ್ ಜಿಂದ್ ಕರ್ನಾಲಿಂದ saraswati ನದಿ ಹರಿತಾ ಇತ್ತು ಹಾಗೂ saraswati ನದಿ ಹರಿಯಾಣ, ರಾಜಸ್ಥಾನ ಹಾಗೂ ಗುಜರಾತ್ ಮೂಲಕ ಅರಬ್ಬಿ ಸಮುದ್ರವನ್ನು ತಲುಪ್ತಿತ್ತು. ಮೊದಲು ಇದೆಲ್ಲ ಪುರಾಣ ಅಂತಲೇ ಹೇಳಲಾಗ್ತಿತ್ತು. ದುರಂತ ಅಂದರೆ ಅದಕ್ಕೆ ನಮ್ಮ ಬಳಿ ಯಾವುದೇ ಸಾಕ್ಷಿಗಳು ಕೂಡ ಇರಲಿಲ್ಲ. ಆದರೆ ASI ನಿರಂತರ ಸಂಶೋಧನೆಯಿಂದ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾನೆ ಬಂದಿದೆ. ಸುಮಾರು 4,500 ವರ್ಷಗಳ ಹಿಂದೆ ಈಗಿನ ಪಾಕಿಸ್ತಾನ ಹಾಗೂ ಮೊದಲಿನ ವಾಯುವ್ಯ ಭಾರತವಾದಂತಹ ರಾಜಸ್ಥಾನ, ಪಂಜಾಬ, ಹರಿಯಾಣ, ಗುಜರಾತ್ ಹಾಗೂ ಜಮ್ಮುವಿನ ಸಣ್ಣ ಪುಟ್ಟ ಪ್ರದೇಶದಲ್ಲಿ ಒಂದು ನಾಗರಿಕತೆ ವಾಸವಾಗಿತ್ತು ಮತ್ತು ಅದು ಆಧುನಿಕವಾಗಿತ್ತು. ಆ ಸಮಯದ ಈಜಿಪ್ಟ್ನ ನಾಗರಿಕತೆಗಿಂತ ಇದು ಹೆಚ್ಚು ಆಧುನಿಕವಾಗಿತ್ತು ಅಂತಲೂ ಕೂಡ ಹೇಳಲಾಗುತ್ತೆ.
ಈ ಎಲ್ಲ ಪುರಾತತ್ವ ತಜ್ಞರು ಬ್ರಿಟಿಷರ ಕಾಲದವರಾದ್ದರಿಂದ ಈ ನಾಗರಿಕತೆಯನ್ನ ಸಿಂಧೂ ಕಣಿವೆ ನಾಗರಿಕತೆ ಅಂತ ಕರೆದು ಬಿಟ್ರು. ಭಾರತ ಸ್ವತಂತ್ರವಾದ ನಂತರ ಭಾರತದ ASI ನಿರಂತರವಾಗಿ ಸಿಂಧೂ ನಾಗರಿಕತೆಯನ್ನ ಸಿಂಧೂ saraswati ನಾಗರಿಕತೆ ಅಂತ ವಾದ ಮಂಡಿಸಿದಾಗ saraswati ನದಿ ಅನ್ನೋದಕ್ಕೆ ನಮ್ಮ ಬಳಿ ಯಾವುದೇ ಸಾಕ್ಷ್ಯ ಇರಲಿಲ್ಲ. ಆದ್ದರಿಂದ ಅದನ್ನು ತಿರಸ್ಕರಿಸಲಾಯಿತು. ಹರಿಯಾಣದ ಮಧ್ಯಭಾಗದಲ್ಲಿರೋ ರಾಖಿಗಡಿ ಹರಪ್ಪ ನಾಗರಿಕತೆಯಲ್ಲಿದ್ದಂತಹ ದೊಡ್ಡದಾದ ವ್ಯಾಪಾರ ಕೇಂದ್ರವಾಗಿತ್ತು. ನಂತರ 1997ರಲ್ಲಿ ರಾಖಿಗಡಿಯಲ್ಲಿ ಉತ್ಖನನ ಮಾಡುವಾಗ ರಾಖಿಗಡಿ ಸುಮಾರು 5000 ವರ್ಷ ಪುರಾತನವಾದದ್ದು ಅನ್ನೋದು ಗೊತ್ತಾಗುತ್ತೆ. 1997ರಲ್ಲಿ ಮೊದಲ ಬಾರಿಗೆ ಉತ್ಖನನ ಮಾಡಿದಾಗ ಇಟ್ಟಿಗೆಗಳು ಅಲ್ಲಿ ಕಂಡು ಬಂದಿದ್ವು. ಇದು ಸಾಮಾನ್ಯ ಇಟ್ಟಿಗೆ ಅಂತಿರಲಿಲ್ಲ, ಜೇಡಿ ಮಣ್ಣಿನಿಂದ ಮಾಡಿದ್ದು ಹಾಗೂ ಬೆಂಕಿಯಲ್ಲಿ ಸುಟ್ಟಂತಹ ಇಟ್ಟಿಗೆಗಳು. ಹಾಗೆ ASI ರಾಖಿಗಡಿಯ ಮೌಂಟ್ 3 ಎಂಬ ಸ್ಥಳದ ಮೇಲೆ ಮತ್ತಷ್ಟು ಉತ್ಖನನ ಮಾಡಿದಾಗ ಡಿಸೆಂಬರ್ 2024ರಲ್ಲಿ 3ರಿಂದ 4 ಆಳದ ಗುಂಡಿಗಳು ದೊರಕಿದ್ವು. ಇದು ಸಾಮಾನ್ಯ ಗುಂಡಿಗಳಾಗಿರಲಿಲ್ಲ. ಈ ಗುಂಡಿಗಳಲ್ಲಿ ನೀರನ್ನು ಸಂಗ್ರಹಿಸ್ತಿದ್ರು. ಇಲ್ಲಿ ನೀರನ್ನು ಸಂಗ್ರಹಿಸೋದಕ್ಕೆ ಕಾರಣ ಅದರ ಸುತ್ತಮುತ್ತ ಕೆಲವೊಂದು ನದಿಗಳಿರಬೇಕು ಅನ್ನೋದು ಬಯಲಾಗುತ್ತೆ. ಇದರಿಂದ ಕೇವಲ 400 ಮೀಟರ್ ದೂರದಲ್ಲಿ ಒಂದು ನದಿಯ ಕುರುಹು ಕೂಡ ಪತ್ತೆಯಾಗುತ್ತೆ. ಆ ನದಿಯ ಹೆಸರೇ ದೃಷದ್ವತಿ. ದೃಷದ್ವತಿ ನದಿಯನ್ನು ಮಹಾಭಾರತದಲ್ಲಿ ಹಾಗೂ ಋಗ್ವೇದದಲ್ಲಿ ಪದೇ ಪದೇ ಉಲ್ಲೇಖಿಸಲಾಗಿದೆ. ದೃಷದ್ವತಿ ನದಿಯು saraswati ನದಿಯ ಅತೀ ದೊಡ್ಡ ಉಪನದಿ ಕೂಡ ಹೌದು. ಈ ದೃಷದ್ವತಿ ನದಿ ಬತ್ತಿ ಹೋಗ್ತಿದ್ದ ಕಾರಣದಿಂದ ಇಂತಹ ಒಂದಷ್ಟು ಜಲಾಶಯದಲ್ಲಿ ನೀರನ್ನು ಸಂಗ್ರಹ ಮಾಡಲಾಗ್ತಿತ್ತು ಅನ್ನೋದು ಸಂಶೋಧನೆ ಮೂಲಕ ತಿಳಿದು ಬಂದಂತಹ ವಿಷಯ. ಸೊ ಈಗ ನಮ್ಮ ಬಳಿ ಸಂಪೂರ್ಣ ಸಾಕ್ಷಿಗಳಿವೆ. saraswati ನದಿ 4,000ರಿಂದ 5,000 ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿತ್ತು ಅನ್ನೋದಕ್ಕೆ, ಹಾಗೂ saraswati ನದಿಯ ಪ್ರಮುಖ ಉಪನದಿಯಾದಂತಹ ದೃಷದ್ವತಿ ನದಿ 5025 ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿತ್ತು ಅನ್ನೋದು ಗೊತ್ತಾಗಿದೆ. ಆದರೆ ನಂತರ saraswati ನದಿ ಮತ್ತು ದೃಷದ್ವತಿ ನದಿ ಕ್ಷೀಣಿಸಿದ ಕಾರಣ ಸಿಂಧೂ ನಾಗರಿಕತೆ ಪತನವಾಯಿತು. ನಂತರ ಇಲ್ಲಿನ ಜನ ಗಂಗಾ ಯಮುನಾ ದಡದಲ್ಲಿ ಬಂದು ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗ ಉಪಗ್ರಹಗಳ ಸಹಾಯದಿಂದ saraswati ನದಿಯ ಕುರುಹುಗಳನ್ನು ಹುಡುಕಿ ತೆಗೆಯೋದಕ್ಕೆ ಶುರುವಾಗಿದೆ. ಹಾಗೂ ರಾಜಸ್ಥಾನದ ಈ ಬೋರ್ವೆಲ್ಗೂ ಬತ್ತಿ ಹೋದ saraswati ನದಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದರ ಬಗ್ಗೆ ಕೂಡ ಸಂಶೋಧನೆಗಳು ನಡೀತಾ ಇದೆ. ವೀಕ್ಷಕರೇ, ನಾವು ಕೊಟ್ಟಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಭೇಟಿಯಾಗೋಣ.